ಯಲ್ಲಾಪುರದ ಗ್ರಾಮದೇವಿ ದೇವಸ್ಥಾನದಲ್ಲಿ ರಾಷ್ಟ್ರ ಸೇವಿಕಾ ಸಮಿತಿಯಿಂದ ವಿಜಯದಶಮಿ ಉತ್ಸವ, ಅರಿಶಿನ ಕುಂಕುಮ ಕಾರ್ಯಕ್ರಮ. ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ನಿಮಿತ್ತ ರಾಷ್ಟ್ರ ಸೇವಿಕಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ ವಿಜಯದಶಮಿ ಉತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ವಕ್ತಾರರಾಗಿ ಶಿರಸಿ ವಿಭಾಗ ಗ್ರಾಮ ವಿಕಾಸ ಗತಿವಿಧಿ ಸಂಯೋಜಕ ಗಣಪತಿ ಮೆಣಸುಮನೆ ಮಾತನಾಡಿ, ಬದುಕಿನಲ್ಲಿ ವ್ಯಕ್ತಿ ಭಾವನೆಗಳಿಗೆ, ಕುಟುಂಬದ ಸಂಬಂಧಗಳಿಗೆ ಗೌರವ ಕೊಡುವ ಶಿಷ್ಟಾಚಾರ ನಮ್ಮದು. ಅದನ್ನು ಮುಂದಿನ ಪೀಳಿಗೆಯವರು ಮುಂದುವರಿಸಿಕೊಂಡು ಹೋಗುವಂತೆ ಪ್ರೇರೇಪಿಸುವ ಕಾರ್ಯ ನಮ್ಮೆಲ್ಲರದಾಗಿದೆ. ರಾಷ್ಟ್ರೀಯ ಪ್ರಜ್ಞೆ ಬೆಳೆಸುವಲ್ಲಿ, ಸಾಮಾಜಿಕ ಸಾಮರಸ್ಯ ಕಾಪಾಡುವುದು ಹೀಗೆ ಹತ್ತು ಹಲವು ಕಾರ್ಯದಲ್ಲಿ ತನ್ನನ್ನು ತಾನು ಸಮರ್ಥವಾಗಿ ಸಮರ್ಪಿಸಿಕೊಳ್ಳುವಲ್ಲಿ ಆರ್ಎಸ್ಎಸ್ ಮುಂಚೂಣಿಯಲ್ಲಿದೆ. ಮಹಿಳೆಯರು, ಮಕ್ಕಳು ಇದರಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಸಂಸ್ಕಾರವನ್ನು ಬಿತ್ತುವ ಕಾರ್ಯ ಮಾಡಬೇಕು ಎಂದರು. ದಂತವೈದ್ಯೆ ಡಾಕ್ಟರ್ ಜಯಲಕ್ಷ್ಮಿ ಮಾತನಾಡಿ, ಸದೃಢ ಸಮಾಜಕ್ಕೆ ಸದೃಢ ಕುಟುಂಬ ಅವಶ್ಯಕ. ಸಂಸ್ಕೃತಿ ಯಾವತ್ತೂ ದಾರಿ ತಪ್ಪಿಸುವುದಿಲ್ಲ. ಆದ್ದರಿಂದ ಮಕ್ಕಳನ್ನು ಮೊಬೈಲ್ ವ್ಯಸನದಿಂದ ದೂರವಿರಿಸಿ ಸಂಸ್ಕಾರಯುತವಾಗಿ ನಡೆಸುವಲ್ಲಿ ನಮ್ಮೆಲ್ಲರ ಪಾತ್ರ ಮಹತ್ವದ್ದಾಗಿದೆ ಎಂದರು. ಸಮಿತಿಯ ಸೌಮ್ಯ ಹೆಗಡೆ ಸ್ವಾಗತಿಸಿದರು. ನಾಗಶ್ರೀ ಗೀತೆ ಹಾಡಿದರು. ನಗರ ಕಾರ್ಯವಾಹಕಿ ಅಪರ್ಣಾ ಗಟ್ಟಿ, ಪ್ರಮುಖರಾದ ಮಮತಾ ಭಟ್, ಶೈಲಶ್ರೀ ಭಟ್, ಶಿಕ್ಷಕಿ ಸಂಧ್ಯಾ, ನಮಿತಾ ಬೀಡಿಕರ್, ಗಿರಿಜಾ ಮಾವಳ್ಳಿ, ಪ್ರಭಾ ಜಯರಾಜ್, ಆರತಿ ನಾಯ್ಕ, ಗಿರಿಜಾ ಮುಂತಾದವರು ಉಪಸ್ಥಿತರಿದ್ದರು. ನಂತರ ಅರಿಶಿನ ಕುಂಕುಮ ಕಾರ್ಯಕ್ರಮ ಹಾಗೂ ಆಟೋಟ ಕಾರ್ಯಕ್ರಮಗಳು ನಡೆದವು.
ಸ್ವಾಮಿ ವಿವೇಕಾನಂದರಂಥವರನ್ನ ಅಂಥವರು ಸಾವಿರಾರು ಜನರನ್ನ ಕೊಟ್ಟಂತಹ ಮಾತೃ ಸ್ವರೂಪ ನೀವು. ಅದು ಬರಬೇಕಂದ್ರೆ ಹೇಗೆ ಬರಬೇಕು? ಕೇವಲ ಈಗಿನ ವ್ಯವಸ್ಥೆಯನ್ನು ನಾವು ಓಡ್ತಾ ನಿಂತ್ಕೊಂಡ್ರೆ ಬರಲ್ಲ. ಇದಕ್ಕೆ ಬೇಕು ಯೂಟರ್ನ್. ಮತ್ತೆ ತಿರುಗಿ ನಾವು ಹಿಂದ್ಗಡೆ ಒಳಗಡೆ ನೋಡಬೇಕು, ಎಲ್ಲಿ ತಪ್ಪಿದ್ದೀವಿ, ಎಲ್ಲಿ ತಪ್ಪಿದ್ದೀವಿ ಅಂತ ಹುಡುಕ್ತಾ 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 ಅಂತ ಹಂತ ಅದನ್ನು ಸರಿ ಮಾಡ್ಕೊಳ್ತಾ ಹೋಗ್ಬೇಕು. ಈಗ ಎಷ್ಟೋ ತಲೆತಲಾಂತರಗಳಿಂದ, ಎರಡು ಮೂರು ನೂರು ವರ್ಷಗಳಿಂದ, ಬೇಡ ಸಾವಿರಾರು ವರ್ಷಗಳಿಂದಾನೇ ಇದು ತಪ್ಪಿ ಹೋಗ್ತಾ ಇದೆ. ನಮಗೆ ನಮ್ಮ ಗಮನಕ್ಕಿಲ್ಲ ಅಷ್ಟೇ, ಗಮನಕ್ಕಿದೆ ತಪ್ಪು ಹೋಗಿತ್ತು. ಆದರೆ ಅದನ್ನು ಸರಿ ಮಾಡಬೇಕಲ್ಲ. ಈಗ ಬೇಗ ಆಗಲಿ, ನೂರಾರು ವರ್ಷದಾಗಲಿ ಪರವಾಗಿಲ್ಲ, ತಲೆ ತಲೆ ಎರಡು ಮೂರು ತಲೆಮಾರುಗಳು, ಎರಡು ಮೂರು ತಲೆಮಾರುಗಳಾದರೂ ಭಾರತ ಮತ್ತು ಜಗದ್ಗುರು ಆಗಬೇಕು, ಭಾರತ ಜಗತ್ತಿಗೆ ತಾಯಿಯಾಗಿ ನಿಲ್ಲಬೇಕು. ಇದು ನಮ್ಮ ಉದ್ದೇಶ. ನಾವು
ಮಾತರಂ, ವಂದೇ ಮಾತರಂ. ಗೀತಾ ಗೀತಾ ಭಗವದ್ಗೀತಾ, ಮಾತಾ ಮಾತಾ ಭಾರತ್ ಮಾತಾ, ಭಾರತ್ ಮಾತಾ ಕಿ ಜೈ. ಆಕಾಶ, ಅಲ್ಲೇ ನಿಂತ್ಕೊಳ್ಳಿ. ಪಟ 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 ಪಟ, ಇಷ್ಟು ಸ್ಲೋ ಅಲ್ಲ, ಪಟ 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 ಪಟ. ಆಕಾಶ, ಪಾತಾಳ, ಪಾತಾಳ, ಭೂಮಿ, ಆಯ್ತು, ಆಕಾಶ, ಆಕಾಶ, ಭೂಮಿ, ಪಾತಾಳ.